ನೋಡಿ ಸ್ನೇಹಿತರೆ, ಇದು ಗೊಣ್ಣೆ ಹುಳು ಅಂತ ಹೇಳಿ ಅಥವಾ ಬೇರುಹುಳು ಅಂತ ಹೇಳಿ ಕರೀತಾರೆ. ಇದು ತಮ್ಮೆಲ್ರಿಗೂ ಗೊತ್ತೇ ಇರುತ್ತೆ, ರೈತರುಗಳು ಎಲ್ಲರ ಜಮೀನಲ್ಲೂ ಇರುತ್ತೆ. ಇದು ತುಂಬಾ ಒಂದು ನಮ್ಮ ಒಂದು ತಿಂಗಳಿಂದ ಒಂದು ತೋಟದಲ್ಲಿ ತುಂಬಾ ಅತಿ ಹೆಚ್ಚು ಕಾಣಿಸ್ಕೊಂತಾ ಇದಾವೆ. ನಾನು ಇದು ಮುಂಚೆ ನಿರ್ಲಕ್ಷ್ಯ ಮಾಡಿದ್ದೆ, ಬಟ್ ಇದು ತುಂಬಾ ಒಂದು ಗಿಡಗಳಿಗೆ ಹಾನಿಕಾರ ಮಾಡುತ್ತೆ. ಯಾಕಪ್ಪ ಅಂದ್ರೆ ನಮ್ಮ ಒಂದು ಬಟರ್ ಫ್ರೂಟ್ ಗಿಡಗಳನ್ನು ಹಾಗೆ ಕೆಲವೊಂದು ಹಣ್ಣಿನ ಗಿಡಗಳನ್ನು ಸಂಪೂರ್ಣವಾಗಿ ಕಡಿದು ನಾಶ ಮಾಡಿದೆ. ಆಗ ಗೊತ್ತಾಯ್ತು ಇದು ತುಂಬಾ ಒಂದು ಅಪಾಯಕಾರಿ ಕೀಟ ಅಂತೇಳಿ. ಇದನ್ನ ಸಾವಯವ ರೀತಿಯಲ್ಲಿ ಯಾವ ರೀತಿ ನಿಯಂತ್ರಣ ಮಾಡ್ಬೋದು ಅಥವಾ ಕೆಮಿಕಲ್ ರೀತಿಯಲ್ಲಿ ಯಾವ ರೀತಿ ನಿಯಂತ್ರಣ ಮಾಡ್ಬೋದು ಅನ್ನೋದನ್ನ ಈ ವಿಡಿಯೋದಲ್ಲಿ ತಿಳಿಸಿದ್ದೇನೆ. ಯಾಕಂದ್ರೆ ನಾನು ಇದ್ರ ಬಗ್ಗೆ ಗೊಣ್ಣೆ ಹುಳು ಬಗ್ಗೆ ನಮ್ಮ ಬಟರ್ ಫ್ರೂಟ್ ಗಿಡ ಕಡ್ದಾದ್ಮೇಲೆ ನಾನು ಕೆಲವೊಂದು ಮಾಹಿತಿಯನ್ನ ಕಲೆ ಹಾಕಿದಾಗ ಗೊತ್ತಾಯ್ತು ಇದು ತುಂಬಾ ಅಪಾಯಕಾರಿ ಅಂತೇಳಿ. ಅದಕ್ಕೋಸ್ಕರ ನಾನು ಈ ಮಾಹಿತಿಯನ್ನ ನಮ್ಮ ಎಲ್ಲ ವೀಕ್ಷಕರಿಗೂ ತಿಳಿಸ್ಬೇಕು ಅಂತೇಳಿ ನಾನು ಈ ವಿಡಿಯೋವನ್ನ ಮಾಡ್ತಾ ಇದ್ದೀನಿ. ಈ ವಿಡಿಯೋವನ್ನ ಸಂಪೂರ್ಣವಾಗಿ ನೋಡಿ, ತಮಗೂ ಸಹ ಈ ಗೊಣ್ಣೆ ಹುಳುಗಳ ಬಗ್ಗೆ ಗೊತ್ತಾಗುತ್ತೆ. ಹಾಗೆ ನಮ್ಮ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನಮ್ಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊಂತಾ ಇದ್ದೀನಿ. ನೋಡಿ ಸ್ನೇಹಿತರೆ, ಈ ಬಟರ್ ಫ್ರೂಟ್ ಗಿಡನ ಯಾವ ರೀತಿ ಕಡ್ದಾಕಿದೆ ಅಂತೇಳಿ. ಗಿಡ ತುಂಬಾ ಚೆನ್ನಾಗಿ ಬಂದಿತ್ತು, ಬಟ್ ಆದ್ರೆ ಏನ್ ಮಾಡ್ಲಿ, ಈ ಗೊಣ್ಣೆ ಹುಳು ಅಂತಕ್ಕಂಥದ್ದು ಈ ಗಿಡನ ಕಾಂಡಕ್ಕೆ ಕಚ್ಚಿ ಇದನ್ನ ನಾಶ ಮಾಡಿದೆ. ತುಂಬಾ ಚೆನ್ನಾಗ್ ಬಂದಿತ್ತು ಇದು ಮೆಕ್ಸಿಕನ್ ಆಶ್ ವೆರೈಟಿ. ನಾನು ಗಿಡಗಳು ನಮ್ಮಲ್ಲಿ ಚೆನ್ನಾಗ್ ಬರಲ್ಲ ಅಂತ ನಾನು ಬಾಧೆ ಬೀಳ್ತಾ ಇದ್ರೆ ಚೆನ್ನಾಗ್ ಬಂದಿರೋ ಅಂತ ಗಿಡನೇ ಈ ಬಟರ್ ಫ್ರೂಟ್ ಗಿಡನ ಈ ಗೊಣ್ಣೆ ಹುಳು ಅಂತಕ್ಕಂಥದ್ದು ಕಡ್ದು ನಾಶ ಮಾಡಿದೆ. ನಾವು ಈ ಗಿಡ ಬಾಡಿತ್ತು, ಯಾಕೆ ಬಾಡಿದೆ ಅಂತೇಳಿ ನಾವು ಅದನ್ನ ಸ್ವಲ್ಪ ಪರಿಶೀಲನೆ ಮಾಡಿದಾಗ ಆ ಗಿಡದ ಬುಡದಲ್ಲಿ ಒಂದು ಈ ಗೊಣ್ಣೆ ಹುಳು ಅಂತಕ್ಕಂಥದ್ದು ಕೂತು ಈ ಗಿಡನ ಕಚ್ಚಿ ತಿಂದು ಇದನ್ನ ನಾಶ ಮಾಡಿದೆ. ತುಂಬಾ ಬಾಧೆ ಆಗ್ತಾ ಇದೆ ನನ್ಗೆ ನೋಡಿ. ಆಗ ಗೊತ್ತಾಯ್ತು ಇದೊಂದು ಗೊಣ್ಣೆ ಹುಳು ಅಂತಕ್ಕಂಥದ್ದು ತುಂಬಾ ಒಂದು ಅಪಾಯಕಾರಿ ಕೀಟ ಅಂತ ಹೇಳಿ. ಮತ್ತೆ ಸ್ನೇಹಿತರೆ, ಇದು ಬಟರ್ ಫ್ರೂಟ್ ಗಿಡ ಒಂದೇ ಅಲ್ಲ, ಅಡಿಕೆ ಗಿಡನು ನೋಡಿ ಯಾವ ರೀತಿ ಕಡ್ದಾಕಿದೆ ಅಂತ ಹೇಳಿ. ಇದನ್ನ ಗಿಡ ಒಣಗಿತ್ತು, ಇದು ಸಹ ಒಂದು ಅಡಿಕೆ ಗಿಡ ಯಾಕೆ ಒಣಗಿದೆ ಅಂತ ಹೇಳಿ ನಾವು ಅದನ್ನ ಕಿತ್ತು ಬೇರೆ ಗಿಡ ಇಡೋಣ ಅಂತ ಹೋದಾಗ ಆ ಗಿಡದ ಪಕ್ಕನೂ ಸೇಮ್ ಇದೇ ರೀತಿ ಒಂದು ಗೊಣ್ಣೆ ಹುಳು ಇತ್ತು. ನೋಡಿ ಅದು ಯಾವ ರೀತಿ ಒಂದು ಅಡಿಕೆ ಗಿಡ ಎಲ್ಲ ಕಡ್ದು ಕೊಳ್ತೋಗಿದೆ ಅಂತ ಹೇಳಿ. ಅದು ತುಂಬಾ ಒಂದು ಈ ರೀತಿ ಮಾಡಿದಾಗ ರೈತರುಗಳಿಗೆ ತುಂಬಾ ಒಂದು ಬೇಸರ ಆಗುತ್ತೆ. ಯಾಕಪ್ಪ ಅಂತಂದ್ರೆ ಗಿಡಗಳನ್ನ ದುಡ್ಡಿಗೆ ತಂದು ಈ ತರ ಇಟ್ಟು ಆರೈಕೆ ಮಾಡಿ ಈ ತರ ಕೀಟಗಳು ಕಡ್ದಾಗ ತುಂಬಾ ಬೇಜಾರಾಗುತ್ತೆ. ಇದನ್ನ ಯಾವ ರೀತಿ ಒಂದು ಸಾವಯವ ರೀತಿಯಲ್ಲಿ ನಾನು ನಿಯಂತ್ರಣ ಮಾಡ್ಬೇಕು ಅಂತ ಹೇಳಿ ಕೆಲವೊಂದು ಮಾಹಿತಿಯನ್ನ ಈಗ ಹೇಳ್ತೀನಿ ಕೇಳಿ. ಫಸ್ಟ್ ಇದು ಮತ್ತೆ ಸ್ನೇಹಿತರೆ, ಇದು ಫಸ್ಟ್ ಯಾವ ರೀತಿ ನಮ್ಮ ತೋಟಕ್ಕೆ ಬರುತ್ತೆ ಅನ್ನೋದನ್ನ ನಾವು ತಿಳ್ಕೊಬೇಕಾಗುತ್ತೆ. ಆಮೇಲೆ ನಾವು ಇದ್ರದ್ದು ನಿರ್ವಹಣೆ ಯಾವ ರೀತಿ, ನಿಯಂತ್ರಣ ಯಾವ ರೀತಿ ಮಾಡ್ಬೋದು ಅನ್ನೋದು ಮುಂದೆ ಹೇಳ್ತೀನಿ. ಫಸ್ಟ್ ಇದು ನಮ್ಮ ತೋಟಕ್ಕೆ ಯಾವ ರೀತಿ ಗೊಣ್ಣೆ ಹುಳು ಬರುತ್ತೆ ಅನ್ನೋದು ಈಗ ಹೇಳ್ತೀನಿ ಕೇಳಿ. ನೋಡಿ ಸ್ನೇಹಿತರೆ, ಇದು ಫಸ್ಟ್ ಒಂದು ದುಂಬಿ ಆಗಿರುತ್ತೆ. ಇಲ್ಲಿ ಮೇಲ್ಗಡೆ ಕಾಣಿಸ್ತಿದೆ ನೋಡಿ ಹುಳು ಅಂತದು. ಇದು ದುಂಬಿ, ಒಂದು ಹಾರಾಡೋ ಅಂತಕ್ಕಂಥ ದುಂಬಿ ನೋಡಿರ್ಬೋದು. ರಾತ್ರಿ ಹೊತ್ತು ಮನೆಗಳಲ್ಲಿ ಲೈಟ್ ಹಾಕಿದಾಗ ಈ ದುಂಬಿ ಅಂತದ್ದು ಬರುತ್ತೆ. ಇದು ರಾತ್ರಿ ಹೊತ್ತು ಮಾತ್ರ ಹೊರಗಡೆ ಬರುತ್ತೆ, ಇನ್ನ ಮಿಕ್ಕಿದ ಟೈಮಲ್ಲಿ ಭೂಮಿ ಒಳಗಡೆ ಹೋಗುತ್ತೆ. ಇದು ರಾತ್ರಿ ಮೇವು, ಇದು ಆಹಾರ ತಿನ್ಲಿಕ್ಕೆ ಅಂತ ಹೇಳಿ ಹೊರಗಡೆ ಬಂದಾಗ ಆಹಾರ ತಿಂದು ಬೆಳಗಿನ ಜಾವ ಬೆಳಗ್ಗೆ ಆಗೋಷ್ಟೊತ್ತಿಗೆ ಮತ್ತೆ ಭೂಮಿಗೆ ಹೋಗಿ ಸೇರಿ ಇದು ಒಂದು ಮೊಟ್ಟೆಗಳನ್ನ ಇಡ್ಲಿಕ್ಕೆ ಸ್ಟಾರ್ಟ್ ಮಾಡುತ್ತೆ. ಈ ದುಂಬಿ ಅಂತಕ್ಕಂಥದ್ದು ಒಂದು ತಿಂಗಳುಗಳ ಕಾಲ ಬದುಕಿರುತ್ತೆ. ಆ ತಿಂಗಳಲ್ಲಿ ಇದು ಡೈಲಿ ಮೇವನ್ನ ತಿಂದು ಹೊರಗಡೆ ಬಂದು ಮತ್ತೆ ಭೂಮಿಗೆ ಹೋಗಿ ಸೇರಿ ಇದು ಮೊಟ್ಟೆ ಇಡ್ತಾ ಇರುತ್ತೆ. ಮತ್ತೆ ಈ ಮೊಟ್ಟೆಗಳು ಒಂದು 7ರಿಂದ 10 ದಿವಸದೊಳಗಡೆ ಮರಿಗಳಾಗಿ ಪರಿವರ್ತನೆ ಆಗುತ್ತೆ. ಆ ಮರಿಗಳೇ ಈ ಗೊಣ್ಣೆ ಹುಳು ಅಂತ ಹೇಳಿ ಕರಿತೀವಿ ನಾವು. ಮತ್ತೆ ಇದು ಏನಿದೆ ಈ ಗೊಣ್ಣೆ ಹುಳು ಅಂತಕ್ಕಂಥದ್ದು ಕನಿಷ್ಠ ಅಂದ್ರೂ ಒಂದು 2ರಿಂದ 3 ತಿಂಗಳ ಕಾಲ ಭೂಮಿ ಮೇಲೆ, ಭೂಮಿ ಒಳಗಡೆ ಇರುತ್ತೆ. ಇದು ಭೂಮಿ ಒಳಗಡೆ ಇರುವಂತ ತ್ಯಾಜ್ಯವನ್ನ ನಾವು ಹಾಕಿರುವಂತ ಕೊಟ್ಟಿಗೆ ಗೊಬ್ಬರ ಆಗಿರ್ಬೋದು ಅಥವಾ ನಾವು ಏನು ಕೃಷಿ ತ್ಯಾಜ್ಯ ಎಲ್ಲ ಹಾಕಿರ್ತೀವಲ್ಲ ಅದನ್ನ ತಿಂದು ಹಾಗೆ ಇದಕ್ಕೆ ಏನಾದ್ರೂ ಒಂದ್ ವೇಳೆ ನಮ್ಮ ಬೇರುಗಳ ಸಂಪರ್ಕ ಸಿಕ್ಕಿದಾಗ ಆ ಬೇರುಗಳನ್ನು ಸಹ ತಿನ್ನುತ್ತೆ. ಹಸಿ ತ್ಯಾಜ್ಯ ಆಗಿರ್ಬೋದು ಅಥವಾ ಒಣ ತ್ಯಾಜ್ಯ ಯಾವುದೇ ಆಗಿರ್ಬೋದು, ಈ ಗೊಣ್ಣೆ ಹುಳ ಸಂಪರ್ಕಕ್ಕೆ ಬಂದಾಗ ಅದನ್ನ ಇದು ತಿಂದು ಗೊಬ್ಬರವಾಗಿ ಪರಿವರ್ತನೆ ಮಾಡ್ತಾ ಇರುತ್ತೆ. ಇದು ಕಸನ ತ್ಯಾಜ್ಯವನ್ನ ತಿಂದು ಗೊಬ್ಬರವಾಗಿ ಪರಿವರ್ತನೆ ಮಾಡಿದ್ರೆ ಪರವಾಗಿಲ್ಲ, ಬಟ್ ಆದ್ರೆ ಏನ್ ಮಾಡುತ್ತೆ ಇದು ಬೇರುಗಳು ಸಂಪರ್ಕ ಸಿಕ್ಕಿದಾಗ ಬೇರುಗಳನ್ನು ಕಚ್ಚಿ ತಿನ್ನುತ್ತೆ. ಆಗ ನಮ್ಮ ಗಿಡಗಳಿಗೆ ತುಂಬಾ ಒಂದು ಹಾನಿ ಆಗುತ್ತೆ. ಚಿಕ್ಕ ಪುಟ್ಟ ಗಿಡಗಳು ಆದ್ರೆ ಒಂದು ಸಾಯುವಂತ ಚಾನ್ಸಸ್ ಇರುತ್ತೆ ಆ ಗಿಡಗಳು. ದೊಡ್ಡ ಗಿಡಗಳಾದ್ರೆ ಏನು ಆಗೋದಿಲ್ಲ, ಗಿಡಗಳನ್ನು ಸಾಯೋದಿಲ್ಲ. ಬಟ್ ಆದ್ರೆ ಕೆಲವೊಂದು ಇಳುವರಿಯಲ್ಲಿ ಕುಂಠಿತ ಆಗುತ್ತೆ, ಮತ್ತೆ ಕೆಲವೊಂದು ಎಲೆಗಳು ಒಣಗುವಂತ ಸ್ಥಿತಿ ಎಲ್ಲ ಆಗುತ್ತೆ. ಮತ್ತೆ ಇದೇನಿರುತ್ತೆ ಒಂದು 2ರಿಂದ 3 ತಿಂಗಳ ಕಾಲ ಭೂಮಿ ಒಳಗಡೆನೆ ತ್ಯಾಜ್ಯ ತಿಂದು ಬದುಕಿ ಮತ್ತೆ ಇದು ಲಾರ್ವಾ ಸ್ಟೇಜ್ಗೆ ಹೋಗುತ್ತೆ. ಇದು ಲಾರ್ವಾ ಅಂತಕ್ಕಂಥದ್ದು ಮತ್ತೆ ಇದೊಂದು ದುಂಬಿ ಆಗ್ಲಿಕ್ಕೆ ಗೂಡನ್ನ ಕಟ್ಟಿ ಇದು ಲಾರ್ವಾ ಪರಿಸ್ಥಿತಿಯಾಗಿ ಪರಿವರ್ತನೆ ಆಗಿ ಮತ್ತೆ ದುಂಬಿಯಾಗಿ ಪರಿವರ್ತನೆ ಆಗುತ್ತೆ. ಈ ಲಾರ್ವಾ ಅಂತಕ್ಕಂಥದ್ದು ಒಂದು 30 ದಿವಸ ಆಗುತ್ತೆ, ಇದು ಲಾರ್ವಾ ಸ್ಟೇಜ್ ಅಲ್ಲಿ ಇರುತ್ತೆ. ಆಮೇಲೆ ಮತ್ತೆ ಇದು ದುಂಬಿಯಾಗಿ ಪರಿವರ್ತನೆ ಆಗುತ್ತೆ. ಇದೇ ರೀತಿ ಒಂದು ಇದು ಲೈಫ್ ಸೈಕಲ್ ಏನು ಕಾಲಚಕ್ರ ಅಂತ ಹೇಳಿ ಹೇಳ್ತೀವಲ್ಲ ನಾವು, ಆ ತರ ಇದು ಒಂದು ಕಾಲಚಕ್ರ ಮತ್ತೆ ಮತ್ತೆ ಆಗ್ತಾ ಇರುತ್ತೆ. ಇದು ದುಂಬಿ ಆಗೋದು, ಮತ್ತೆ ಮೊಟ್ಟೆ ಇಡೋದು, ಮತ್ತೆ ಅದು ಗೊಣ್ಣೆ ಹುಳಾಗಿ ಪರಿವರ್ತನೆ ಆಗೋದು, ಮತ್ತೆ ಅದು ಲಾರ್ವಾ ಸ್ಟೇಜ್ಗೆ ಹೋಗಿ ಮತ್ತೆ ದುಂಬಿ ಆಗಂತಕ್ಕಂಥದ್ದು. ಇದೊಂದು ಬಯೋಲಾಜಿಕಲ್ ಸೈಕಲ್ ಅಂತ, ಅಂದ್ರೆ ಲೈಫ್ ಸೈಕಲ್ ಅಂತ ಹೇಳಿ ಹೇಳ್ತೀವಲ್ಲ, ಆ ತರ ಆಗಿ ಇದು ನಮ್ಮ ತೋಟದಲ್ಲೇ ಇರುತ್ತೆ, ಹೊರಗಡೆ ಅಂತೂ ಹೋಗೋದಿಲ್ಲ. ನಾವ್ ಇದನ್ನ ಯಾವ ರೀತಿ ಒಂದು ನಿಯಂತ್ರಣ ಮಾಡ್ಬೋದು ಅನ್ನೋದನ್ನ ನಾನೀಗ ಹೇಳ್ತೀನಿ ಕೇಳಿ. ನಾವು ಮೊದಲನೇದಾಗಿ ಮಾಡ್ಬೇಕಾಗಿರಂತಕ್ಕಂಥದ್ದು ಈ ದುಂಬಿಯನ್ನು ನಾವು ಕಂಟ್ರೋಲ್ ಮಾಡ್ಬೇಕಾಗುತ್ತೆ. ಈ ದುಂಬಿಯನ್ನ ನಾವು ಕಂಟ್ರೋಲ್ ಯಾವ ರೀತಿ ಮಾಡ್ಬೋದಪ್ಪ ಅಂತಂದ್ರೆ, ಇದು ಮೇ ಜೂನ್ ಸಮಯದಲ್ಲಿ ಈ ದುಂಬಿ ಅಂತಕ್ಕಂಥದ್ದು ಅತಿ ಹೆಚ್ಚು ಕಾಣಿಸ್ಕೊಳ್ಳುತ್ತೆ. ಯಾಕಂದ್ರೆ ಆ ಮೊದಲನೇ ಒಂದು ಮುಂಗಾರು ಮಳೆ ಬರುತ್ತಲ್ಲ, ಆ ಮುಂಗಾರು ಮಳೆ ಅಂತಕ್ಕಂಥದ ಬರುವ ಸಮಯದಲ್ಲಿ, ಮುಂಗಾರು ಮಳೆ ಬರುವಂತ ಸಮಯದಲ್ಲಿ ಇದು ದುಂಬಿ ಅಂತಕ್ಕಂಥದ್ದು ಅತಿ ಹೆಚ್ಚು ಕಾಣಿಸ್ಕೊಳ್ತಾ ಇರುತ್ತೆ. ಆ ಸಮಯದಲ್ಲಿ ನಾವೊಂದು ಇದಕ್ಕೆ ಟ್ರ್ಯಾಪ್ ಅಂತ ಹೇಳಿ ಬರುತ್ತಲ್ಲ, ಸೋಲಾರ್ ಟ್ರ್ಯಾಪ್ ಆಗಿರ್ಬೋದು ಅಥವಾ ಒಂದು ಪೆರಮೋನ್ ಟ್ರ್ಯಾಪ್ ಅಂತ ಹೇಳಿ ಬರುತ್ತೆ. ಆ ಟ್ರ್ಯಾಪ್ ಅನ್ನ ಹಾಕಿ ಇದನ್ನ ದುಂಬಿ ಅಂತಕ್ಕಂಥದ್ನ ಕಂಟ್ರೋಲ್ ಮಾಡ್ಬೇಕಾಗುತ್ತೆ.
ಮತ್ತೆ ಇನ್ನ ಯಾವ ರೀತಿ ನಾವು ಇದನ್ನ ಕಂಟ್ರೋಲ್ ಮಾಡ್ಬೋದು ಅಂತ ಅಂದ್ರೆ, ಈ ದುಂಬಿ ಅಂತಕ್ಕಂಥದ್ದು ಮೊಟ್ಟೆ ಇಟ್ಟಿರುತ್ತೆ. ಮೊಟ್ಟೆ ಇಟ್ಟು ಮರಿಗಳು ಆಗ್ಲಿಕ್ಕೆ ಜುಲೈ ಆಗಸ್ಟ್ ಟೈಮ್ ಅಲ್ಲಿ ಇದು ಮೊಟ್ಟೆಗಳು ಮರಿ ಆಗ್ಲಿಕ್ಕೆ ಸ್ಟಾರ್ಟ್ ಆಗಿರುತ್ತೆ. ಅಂತ ಸಮಯದಲ್ಲಿ ನಾವು ಏನ್ ಮಾಡ್ಬೇಕು, ಮೆಟರೈಸಿಯಂ ಅಂತ ಒಂದು ಶಿಲೀಂಧ್ರ ಸಿಗುತ್ತೆ. metarhizium anisopliae ಅಂತೇಳಿ ಒಂದು ಶಿಲೀಂಧ್ರ ಬರುತ್ತೆ. ಅದು ಸಾವಯವ ಒಂದು ಜೈವಿಕ ಗೊಬ್ಬರ. ನಾವ್ ಯಾವ ರೀತಿ ಇದು ಟ್ರೈಕೋಡರ್ಮಾ, ಸುಡೋಮೋನಸ್ ಮತ್ತೆ NPK culture ಈ ತರ ಎಲ್ಲ ನಾವು ತಯಾರು ಮಾಡಿ ಕೊಡ್ತೀವಲ್ಲ, ಅದೇ ರೀತಿ ಇದೊಂದು metarhizium anisopliae ಅಂತ ಹೇಳಿ ಇದೊಂದು ಬ್ಯಾಕ್ಟೀರಿಯಾ, ಇದೊಂದು ಶಿಲೀಂಧ್ರ ನಾಶಕ ಅಂತ ಹೇಳಿ ಕರೀತಾರೆ. ಇದನ್ನ ನಾವು ಜುಲೈ ಅಥವಾ ಆಗಸ್ಟ್ ಸಮಯದಲ್ಲಿ ನಮ್ಮ ಒಂದು ಎಲ್ಲಾ ಕಡೆ ಭೂಮಿ ಮೇಲ್ಗಡೆ ಎಲ್ಲಾ ಕಡೆನೂ ಇದನ್ನ ಸಿಂಪರಣೆ ಮಾಡಬೇಕಾಗುತ್ತೆ. ಇದು ಪೌಡರ್ ರೂಪದಲ್ಲಿ ಬರುತ್ತೆ. ಈ ಪೌಡರ್ ಅಥವಾ ಲಿಕ್ವಿಡ್ ರೂಪಲ್ಲೂ ಕೆಲವೊಂದು ಕಂಪ್ನಿಗಳು ಇದನ್ನ metarhizium ಅನಿಸೋಪ್ಲಿಯನ್ನ ಲಿಕ್ವಿಡ್ ರೂಪದಲ್ಲೂ ಸಹ ಮಾರಾಟ ಮಾಡ್ತವೆ. ನಾವು ಇದನ್ನ ಒಂದು 200 ಲೀಟರ್ಗೆ 1 kg powder ಅಥವಾ 2 kg powder ಅನ್ನ ಬೆರೆಸಿ ನಮ್ಮ ಭೂಮಿ ಮೇಲೆ ಎಲ್ಲಾ ಕಡೆನೂ ಸ್ಪ್ರೇ ಮಾಡ್ಬೇಕಾಗುತ್ತೆ. ಅಥವಾ ಡ್ರಿಪ್ ಮುಖಾಂತರ ನಾವು ಪ್ರತಿಯೊಂದು ಗಿಡದ ಬುಡಕ್ಕಾದ್ರೂ ಕಳಿಸ್ಬೋದು, ಅಥವಾ ನಾವು ಗಿಡದ ಬುಡಕ್ಕೆ ಡೈರೆಕ್ಟ್ ಆಗಿ ಒಯ್ಬೋದು. ಇದೇನಪ್ಪಾ ಅಂತಂದ್ರೆ ಈ ಗೊಣ್ಣೆ ಹುಳು ಅಂತಕ್ಕಂಥದ್ದು ಎಲ್ಲಿ ಇರುತ್ತೆ ಅನ್ನೋದು ನಮ್ಗೆ ಗೊತ್ತಿಲ್ಲ. ಯಾಕಂದ್ರೆ ಇದು ಭೂಮಿ ಒಳಗಡೆ ಇರುತ್ತೆ. ಅದರಿಂದ ನಾವು ನಮ್ಮ ಭೂಮಿ ಜಮೀನ್ ಎಲ್ಲ ಬೌಂಡರಿ ಒಳಗಡೆ ಏನಿದೆ ಅದೆಲ್ಲಾ ಕಡೆನೂ ಇದನ್ನ ಸ್ಪ್ರೇ ಮಾಡಿದ್ರೆ ಒಳ್ಳೇದು. ಇದು metarhizium anisopliae ಅಂತಕ್ಕಂಥದ್ದು ಒಂದು ಶಿಲೀಂಧ್ರ. ಇದು ಯಾವ ರೀತಿ ಗೊಣ್ಣೆ ಹುಳನ್ನ ನಾಶ ಮಾಡುತ್ತೆ ಅನ್ನೋದಾದ್ರೆ, ಈ ಗೊಣ್ಣೆ ಹುಳು ಮೇಲೆ ಇದು metarhizium ಬ್ಯಾಕ್ಟೀರಿಯಾ ಅಂತಕ್ಕಂಥದ್ದು ಆ ಗೊಣ್ಣೆ ಹುಳು ಮೇಲೆ ಬೆಳೆದು ಅದನ್ನ ಒಂದು ಇನ್ಫೆಕ್ಷನ್ ಅನ್ನ ಕ್ರಿಯೇಟ್ ಮಾಡಿ ಆ ಗೊಣ್ಣೆ ಹುಳುವನ್ನ ಸಾಯಿಸ್ಲಿಕ್ಕೆ ಪ್ರಯತ್ನ ಮಾಡುತ್ತೆ. ಇಲ್ಲಾಂದ್ರೆ ನಮ್ಗೆ ಸ್ಪ್ರೇ ಮಾಡಕ್ ಆಗಲ್ಲ ಅಂತ ಅಂದ್ರೆ ನಾವು ಕೊಟ್ಟಿಗೆ ಗೊಬ್ಬರ ಕೊಡ್ತೀವಲ್ಲ, ಕೊಟ್ಟಿಗೆ ಗೊಬ್ಬರ ಜೊತೆ ಈ metarhizium ಅನ್ನ ಪೌಡರ್ ಅನ್ನ ನಾವು ಮಿಕ್ಸ್ ಮಾಡಿ ಒಂದು ವಾರಗಳ ಕಾಲ ಅದಕ್ಕೆ ತೇವಾಂಶವನ್ನ ಕಾಪಾಡಿ ಆಮೇಲೆ ನಾವು ಆ ಭೂಮಿಗೆ ಈ ಕೊಟ್ಟಿಗೆ ಗೊಬ್ಬರವನ್ನ ಚೆಲ್ಲದಾಗಿರ್ಬೋದು ಅಥವಾ ಗಿಡದ ಬುಡದಲ್ಲಿ ಎಲ್ಲಾದ್ರೂ ಹಾಕ್ತಾ ಹೋದ್ರೆ ಅವಾಗೂ ಸಹ ಒಂದು ಕಂಟ್ರೋಲ್ ಆಗ್ಲಿಕ್ಕೆ ಸಾಧ್ಯತೆ ಇರುತ್ತೆ. ಮೂರನೇ ಹಂತ ಯಾವ ರೀತಿ ಇದನ್ನ ನಿಯಂತ್ರಣ ಮಾಡ್ಬೋದು ಅಂತಂದ್ರೆ, ಇದನ್ನ ನಾವು ಬೇವಿನ ಎಣ್ಣೆ ಬರುತ್ತಲ್ಲ, ಬೇವಿನ ಎಣ್ಣೆಯನ್ನು ಸಹ ನಾವು ನೀರಲ್ಲಿ ನಾವು ಎಣ್ಣೆಯನ್ನ ಬೆರೆಸಿ ಗಿಡದ ಬುಡಕ್ಕೆ ಎಲ್ಲಾ ಕಡೆ ಡ್ರೆಂಚಿಂಗ್ ಮಾಡಿಸಿದ್ರೆ ಆದ್ರೂ ಒಂದು ಬೇವಿನ ಎಣ್ಣೆಗೂ ಕೂಡ ಒಂದು ಸಾಯುತ್ತೆ. ಅಥವಾ ಇಲ್ಲ ಬೇವಿನ ಹಿಂಡಿ ಬರುತ್ತಲ್ಲ, ಬೇವಿನ ಹಿಂಡಿ ಆಗಿರ್ಬೋದು, ಎಣ್ಣೆ ತೆಗ್ದಿರೋ ಅಂತ ಹಿಂಡಿ ಆಗಿರ್ಬೋದು, ಎಣ್ಣೆ ತೆಗಿದೇ ಇರೋ ಅಂತ ಹಿಂಡಿ ಸಿಗುತ್ತೆ. ಅದು ಸಹ ನಾವೊಂದು ಬೇವಿಂದು ಪೌಡರ್ ಬೀಜದ್ದು ಪುಡಿ ಮಾಡಿರೋಂಥದ್ದು ಸಿಗುತ್ತೆ. ಅದನ್ನು ಸಹ ನಾವೊಂದು ಹಾಕಿ ನಿಯಂತ್ರಣ ಮಾಡ್ಬೋದು. ಮತ್ತೆ ಸ್ನೇಹಿತರೆ, ಇದು ಸಾವಯವ ರೀತಿಯಲ್ಲಿ ಮಾಡ್ಬೇಕಾಗಿರೋಂಥ ಪದ್ಧತಿ. ಮತ್ತೆ ಇದನ್ನ ಬಿಟ್ರೆ ನಾವು ಕೆಮಿಕಲ್ ರೀತಿಯಲ್ಲಿ ಕೂಡ ಒಂದು ಇದನ್ನ ನಿಯಂತ್ರಣ ಮಾಡ್ಬೋದು. ಬಟ್ ಕೆಮಿಕಲ್ ರೀತಿಯಲ್ಲಿ ಅದನ್ನ ಸಾವಯವ ರೀತಿಯಲ್ಲಿ ಮಾಡ್ತಿರೋ ಅಂತಾರೆ ಕೆಮಿಕಲ್ ರೀತಿಯಲ್ಲಿ ನಾವು ಕೆಮಿಕಲ್ ಅನ್ನ ಬಳಸಿದ್ರೆ ಏನಾಗುತ್ತೆ, ನಾವು ಜೀವಾಮೃತ ಕೊಟ್ಟಿರೋಂತದ್ದು ಮತ್ತೆ ಬೇರೆ ಬೇರೆ ಜೀವಾಣುಗಳನ್ನ ಕಲ್ಚರ್ ಅನ್ನ ಕೊಟ್ಟಿರ್ತೀವಲ್ಲ, ಅದು ಕೂಡ ಒಂದು ಸಾಯುತ್ತೆ ಕೆಮಿಕಲ್ ರೀತಿಯಲ್ಲಿ ಮಾಡಿದ್ರೆ. ಬಟ್ ಏನಪ್ಪಾ ಅಂತಂದ್ರೆ ಕೆಮಿಕಲ್ ರೀತಿಯಲ್ಲೂ ಮಾಡ್ಬೋದು. ಯಾವ ರೀತಿ ಅಂತ ಅಂದ್ರೆ ಕ್ಲೋರೋಪ್ಯಾರಿಪ್ಯಾಸಸ್ ಅಂತ ಹೇಳಿ ಒಂದು ಕೀಟನಾಶಕ ಬರುತ್ತೆ, ಅದನ್ನ ಬಳಸಿ ಇದು ಒಂದು ಗೊಣ್ಣೆ ಹುಳುಗಳನ್ನ ನಿಯಂತ್ರಣ ಮಾಡ್ಬೋದು. ಬಟ್ ಏನಂದ್ರೆ ನಾವು ಸಾವಯವ ಕೃಷಿ ಮಾಡ್ತಾ ಇರೋದ್ರಿಂದ ನಾವು ಇದನ್ನ ಕೆಮಿಕಲ್ ಅನ್ನ ಬಳಸಿಲ್ಲ. ಯಾರಾದ್ರೂ ಬಳಸಂಗಿದ್ರೆ ಬಳಸ್ಬೋದು. ಯಾರಾದ್ರೂ ಬೇರೆ ರೈತರುಗಳು ಕೆಮಿಕಲ್ ರೀತಿಯಲ್ಲಿ ವ್ಯವಸಾಯ ಮಾಡೋ ಅಂತವ್ರು ಈ ಕ್ಲೋರೋಪ್ಯಾರಿಪಾಸ್ ಅಂತ ಹೇಳಿ ಒಂದು ಶಿಲೀಂಧ್ರ ಏನು ಕೀಟನಾಶಕ ಅಂತ ಹೇಳಿ ಬರುತ್ತೆ, ಅದನ್ನ ಹಾಕಿದ್ರೆ ಇದು ತುಂಬಾ ಒಂದು ಬೇಗ ಈ ಗೊಣ್ಣೆ ಹುಳುಗಳು ಸಾಯ್ತವೆ. ಮತ್ತೆ ಏನಪ್ಪಾ ಅಂತ ಅಂದ್ರೆ ಅಲ್ಲಿ ಭೂಮಿಯಲ್ಲಿರೋಂತ ಬೇರೆ ಕೀಟಗಳು ಕೂಡ ಎಲ್ಲ ಸಾಯುತ್ತೆ. ಯಾಕಂದ್ರೆ ಎರೆಹುಳ ಆಗಿರ್ಬೋದು, ಬೇರೆ ನಾವು ಕೊಟ್ಟಿರುವಂತ ಯಾವುದೇ ಒಂದು ಬ್ಯಾಕ್ಟೀರಿಯಾಗಳು, ಕಲ್ಚರು, ನಾವೇನ್ ಜೀವಾಮೃತ ಎಲ್ಲ ಕೊಟ್ಟಿರ್ತೀವಲ್ಲ ಅದು ಕೂಡ ಎಲ್ಲ ಸಾಯುತ್ತೆ ಇದನ್ನ ಕ್ಲೋರೋಪ್ಯಾರಿಪಸ್ ಅನ್ನೋದು ಹಾಕಿದ್ರೆ. ಅದರಿಂದ ನಾವು ಆದಷ್ಟು ಮುಂಜಾಗೃತವಾಗಿ ಒಂದು ಈ ಸಾವಯವ ರೀತಿಯಲ್ಲಿ ಇದನ್ನ metarhizium anisopliae ಆಗಿರ್ಬೋದು ಅಥವಾ ಬೇವಿನ ಎಣ್ಣೆ ಆಗಿರ್ಬೋದು ಅಥವಾ ಈ ಬೇವಿಂದು ಬೀಜಗಳು ಪುಡಿ ಬರುತ್ತಲ್ಲ ಅದನ್ನ ಹಾಕಿ ನಾವು ಮಾಡೋದು ಉತ್ತಮ. ಆದ್ರಿಂದ ಇದನ್ನ ನಾವು ಆದಷ್ಟು ಒಂದು ಸಾವಯವ ರೀತಿಯಲ್ಲಿ ಮಾಡಿದ್ರೆ ಭೂಮಿಗೆ ಒಳ್ಳೇದು. ಯಾಕಂದ್ರೆ ಬೇರೆ ಯಾವುದೇ ರೀತಿಯಾದಂತ ಒಂದು ಕೀಟಗಳನ್ನಾಗಿರ್ಬೋದು, ನಮಗೆ ಉಪಕಾರಿ ಕೀಟಗಳನ್ನ ರಕ್ಷಣೆ ಮಾಡ್ಕೊಳ್ಳಿಕ್ಕೆ. ಮತ್ತೆ ಸ್ನೇಹಿತರೆ, ನನ್ಗೆ ಗೊತ್ತಿರುವಂತ ಮಾಹಿತಿಯನ್ನ ನಾನು ತಮ್ಮೆಲ್ರಿಗೂ ತಿಳಿಸಿದ್ದೇನೆ. ಯಾಕಪ್ಪ ಅಂತಂದ್ರೆ ನಾವು ಇದರಲ್ಲಿ ಅಂತ ಏನು ಎಕ್ಸ್ಪರ್ಟ್ ಅಲ್ಲ ಹೇಳಲಿಕ್ಕೆ, ನನಗೆ ಗೊತ್ತಿರೋಂತ ಮಾಹಿತಿಯನ್ನ ಮಾತ್ರ ನಾನು ತಮ್ಮೆಲ್ರಿಗೂ ತಿಳಿಸಿದ್ದೇನೆ. ಮತ್ತೆ ತಮ್ಗೂ ಯಾರಿಗಾದ್ರೂ ಇದ್ರ ಬಗ್ಗೆ ಇನ್ನೂ ಚೆನ್ನಾಗಿ ಗೊತ್ತಿದ್ದೆ, ಇದ್ರ ಬಗ್ಗೆ ಚೆನ್ನಾಗಿ ಇದನ್ನ ಯಾವ ರೀತಿ ನಿಯಂತ್ರಣ ಮಾಡ್ಬೋದು ಅನ್ನೋದು ಗೊತ್ತಿದ್ರೆ ಕಾಮೆಂಟ್ ಮುಖಾಂತರ ತಿಳಿಸಿ. ತಮ್ಮೆಲ್ರಿಗೂ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಭಾವಿಸ್ತಾ ಇದ್ದೀನಿ. ಹಾಗೆ ನಮ್ಮ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ನಿಮ್ಮ ಅನಿಸಿಕೆಗಳನ್ನ ಕಾಮೆಂಟ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋವನ್ನ ಹೆಚ್ಚಿನ ಜನಕ್ಕೆ ಶೇರ್ ಮಾಡಿ ರೈತರುಗಳಿಗೆ, ಅವ್ರಿಗೂ ಕೂಡ ಒಂದು ಉಪಯೋಗ ಆಗುತ್ತೆ. ಸ್ನೇಹಿತರೆ, ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಧನ್ಯವಾದಗಳು.